Hi friends, once again welcome to SMG ಅಪ್ಡೇಟ್ಸ್ಗೆ. Friends, ಇವತ್ತಿನ ಮಾಹಿತಿ ಏನಂದರೆ ನೋಡಿ, ಶಾರ್ಟಾಗಿ ಹೇಳ್ಬಿಡ್ತೀನಿ. SDA hall ticket ಬಗ್ಗೆ ತುಂಬ ಜನ ಕೇಳ್ತಿದ್ರಿ. HK exams ಇದೆಯಲ್ಲ, 22ಕ್ಕೆ SDA HK exam ಇರೋದು. ಸೊ ತುಂಬ ಜನ ಹಾಲ್ ಟಿಕೆಟ್ ಯಾವಾಗಂತ ಕೇಳ್ತಿದ್ರು. ಯಾಕಂದರೆ 22/2ಕ್ಕೆ ಎಕ್ಸಾಮ್ ಇರೋದು, ಇನ್ನು ಉಳ್ಕೊಂಡಿರೋದು 6 ದಿನ. ಸೊ ಇವತ್ತು ಮಂಡೇ ಮಿಸ್ ಆಯಿತು, ಮಂಡೇ ಹಾಲ್ ಟಿಕೆಟ್ ಬರುತ್ತಂತ ವೇಟ್ ಮಾಡ್ತಿದ್ರು. ಸೊ ಮಂಡೇ ನೈಟ್ವರೆಗೂ ವೇಟ್ ಮಾಡಿ, ಯಾಕಂದರೆ KEAದವರು ನೈಟ್ವರೆಗೂ ಹಾಲ್ ಟಿಕೆಟ್ ಬಿಡ್ತಾರೆ ಒಂದೊಂದು ಟೈಮಲ್ಲಿ. ಇನ್ ಕೇಸ್ ಬರಲಿಲ್ಲ ಅಂದರೆ ನಾಳೆ ಟ್ಯೂಸ್ಡೇ ಹಾಲ್ ಟಿಕೆಟ್ ಕಂಪಲ್ಸರಿ ಬರುತ್ತೆ ನೋಡಿ, ಓಕೆನಾ? ನಾವು ಕಾಲ್ ಮಾಡಿದಾಗ ಇವತ್ತು ನಾಳೆ ಅಂತ ಹೇಳಿದ್ದಾರೆ, ಓಕೆನಾ? ಟ್ಯೂಸ್ಡೇವರೆಗೂ, ನಾಳೆವರೆಗೂ ಹಾಲ್ ಟಿಕೆಟ್ ಬಂದೇ ಬರುತ್ತೆ. ಯಾಕಂದರೆ ಮಿಕ್ಕಿದ್ದು ಇನ್ನು 5 ದಿನ ಉಳ್ಕೊಂಡಿರುತ್ತೆ. ಸೊ ನಾಳೆ ಹಾಲ್ ಟಿಕೆಟ್ ಬಂದೇ ಬರುತ್ತೆ. ಸೊ ಕೆಲವೊಂದು ಜನ ಎಕ್ಸಾಮ್ ಪೋಸ್ಟ್ಪೋಂಡ್ ಆಗುತ್ತಾ ಅಂತ ಅಂತಿದ್ರು. ಅವ್ರಿಗೆ ಮಾತ್ರ ಹೇಳ್ತಿರೋದು, ಎಕ್ಸಾಮ್ ಪೋಸ್ಟ್ಪೋಂಡ್ ಆಗಲ್ಲ. ಯಾಕಂದರೆ ಪ್ರೀವಿಯಸ್ ನೋಡಿರ್ಬೋದು, 4-5 ದಿನ ಇರುವಾಗ ಹಾಲ್ ಟಿಕೆಟ್ ಬಿಟ್ಟಿದ್ದಾರೆ. ನಾನ್ HK SDA ಮತ್ತು FDA ಎಲ್ಲ ಎಕ್ಸಾಮ್ಸ್ನು, ಎಲ್ಲ ಎಕ್ಸಾಮ್ಸಲ್ಲಿ 4-5 ದಿನ ಹಿಂದೆಯೇ ಹಾಲ್ ಟಿಕೆಟ್ ಬಂದಿರೋದು. ಸೊ ಇವತ್ತು ನೈಟ್ವರೆಗೂ ವೇಟ್ ಮಾಡಿ. ಇನ್ ಕೇಸ್ ಬರಲಿಲ್ಲ ಅಂದರೆ ನಾಳೆ ಬೆಳಗ್ಗೆವರೆಗೂ ಬರ್ಬೋದು. ನಾಳೆ ಬೆಳಗ್ಗೆ ಅಥವಾ ಈವ್ನಿಂಗ್ವರೆಗೂ ಹಾಲ್ ಟಿಕೆಟ್ ಬಂದೇ ಬರುತ್ತೆ, ಓಕೆನಾ? ನೋಡಿ, HK exams ಯಾರು ಬರೀತಿದ್ದೀರಲ್ಲ SDA paper level ನಾನ್ HK ಥರ ಎಕ್ಸ್ಪೆಕ್ಟ್ ಮಾಡ್ಬೋದು, ಆ ಥರ ಪೇಪರ್ ಬರ್ಬೋದು, ಓಕೆನಾ? ನೋಡಿ, 130 140ವರೆಗೂ ಸ್ಕೋರ್ ಮಾಡ್ಬೇಕು ನೀವು. ಯಾಕಂದರೆ SDA level paper ಸ್ವಲ್ಪ ಈಸಿ ಇರುತ್ತೆ. ಈಸಿ ಟು ಮಾಡ್ರೇಟ್ ಇರೋದ್ರಿಂದ ಸ್ಕೋರ್ ಜಾಸ್ತಿ ಮಾಡ್ತಾರೆ. FDAಕ್ಕಿಂತ 10-15 ಮಾರ್ಕ್ಸು ಜಾಸ್ತಿ ಮಾಡ್ತಾರೆ, ಓಕೆನಾ? ನೋಡಿ, FDAಯಲ್ಲಿ 140 ಮಾಡಿದವರು SDAಯಲ್ಲಿ 150 ಮೇಲೆ ಮಾಡಿದ್ದಾರೆ, ಓಕೆನಾ? ಆ ಥರ ಎಕ್ಸ್ಪೆಕ್ಟ್ ಮಾಡಿ, ಕ್ವಶನ್ ಪೇಪರ್ನ ಆ ಥರ ಎಕ್ಸ್ಪೆಕ್ಟ್ ಮಾಡಿ ಎಕ್ಸಾಮ್ನ ಬರೀರಿ, ಓಕೆನಾ? ನೋಡಿ, ಹಾಲ್ ಟಿಕೆಟಿಗೆ ವೇಟ್ ಮಾಡ್ತಿರೋರು ನಾಳೆವರೆಗೂ ವೇಟ್ ಮಾಡಿ, ಹಾಲ್ ಟಿಕೆಟ್ ಬರುತ್ತೆ, ಓಕೆನಾ? Thank you friends.